ಸರ್ವರಿಗೂ ನಮಸ್ಕಾರ. ಇವತ್ತಿನ ಒಂಬತ್ತನೇ ತರಗತಿ ಪ್ರಥಮ ಭಾಷಾ ಪಠ್ಯಪುಸ್ತಕದ ಒಂದು ಗದ್ಯಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ ಒಂದು ಹಾಡನ್ನು ಹೇಳ್ತೇನೆ, ಆಲಿಸಿ. ಅಡವಿಯ ಶಿವನೇ, ಅಡವಿಯ ಶಿವನೇ, ಬಡವನು ನಾನು ಬೇಡುವೆ ಸಿರಿಯನ್ನ, ನಿನ್ನ ಬೇಡುವೆ ಸಿರಿಯನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ಸಿರಿಯನ್ನ, ನಿನ್ನ ಬೇಡುವೆ ಸಿರಿಯನ್ನ. ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು, ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು, ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯನ್ನ, ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ. ಅಡವಿಯ ಶಿವನೇ ಬಡವನು ನಾನು ಬೇಡುವೆ ನಾ ನಿನ್ನ, ನಿನ್ನ ಬೇಡುವೆ ನಾ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ, ನಿನ್ನ ಬೇಡುವೆ ಸಿರಿಯನ್ನ. ಆತ್ಮೀಯರೇ, ಆ ಪರಮಾತ್ಮನಲ್ಲಿ ಸಿರಿಯನ್ನ ಬೇಡ್ತಾ ಇಂದಿನ ಅವಧಿಯಲ್ಲಿ ಹರಸ್ವರೂಪಿಯಾದ ಶಿವನ ಲೀಲೆಗಳನ್ನು ವಿವರಿಸುವಂತಹ ಒಂಬತ್ತನೇ ತರಗತಿಯ ಗದ್ಯಪಾಠ ಹರಲೀಲೆಯನ್ನ ಇವತ್ತು ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಆತ್ಮೀಯರೇ, ಈ ಹರಲೀಲೆ ಗದ್ಯಪಾಠವನ್ನು ಬರೆದಂತಹ ಹರಿಹರ ಕವಿಯ ಸಂಕ್ಷಿಪ್ತ ಪರಿಚಯವನ್ನು ನಾವೀಗ ಮಾಡಿಕೊಳ್ಳೋಣ. ಕನ್ನಡ ಸಾಹಿತ್ಯ ಲೋಕದಲ್ಲಿ ರಗಳೆ ಕವಿ ಎಂದೇ ಖ್ಯಾತರಾದಂಥವರು ನಮ್ಮ ಹರಿಹರ ಕವಿ. ಹರಿಹರ ಕವಿ ಸಾವಿರದ ಎರಡು ನೂರರಲ್ಲಿ ಮಹಾದೇವ ಮತ್ತು ಶರ್ವಾಣಿ ಎಂಬ ದಂಪತಿಗಳ ಮಗನಾಗಿ ಜನಿಸ್ತಾರೆ. ಹಂಪೆಯ ವಿರೂಪಾಕ್ಷನ ಸನ್ನಿಧಿಯಲ್ಲಿ ಬೆಳೆದಂತಹ ಇವರು ಆತನನ್ನು ಆರಾಧ್ಯ ದೈವನನ್ನಾಗಿ ಪೂಜಿಸ್ತಾ ಆತನ ನಾಮಸ್ಮರಣೆ ಮಾಡ್ತಾ ಅನೇಕ ಕೃತಿಗಳನ್ನು ಬರೀಲಿಕ್ಕೆ ಕಾರಣೀಕರ್ತರಾಗ್ತಾರೆ. ಮಾಯಿ ಗುರು ಎನ್ನುವಂತಹ ಗುರುಗಳ ಸಿದ್ಧಿಯಿಂದಾಗಿ ಅನೇಕ ಕೃತಿಗಳನ್ನು ರಚನೆ ಮಾಡಿದರು. ಅವರ ಪ್ರಸಿದ್ಧ ಕೃತಿಗಳನ್ನು ನಾವು ನೋಡೋದಾದರೆ ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ, ಹಾಗೆಯೇ ಗಿರಿಜಾ ಕಲ್ಯಾಣ ಎನ್ನುವಂತಹ ಕೃತಿಯನ್ನು ರಚನೆ ಮಾಡಿದ್ದಾರೆ. ರಗಳೆಯ ಸಾಹಿತ್ಯದ ಮೂಲಕ ಶಿವಶರಣರನ್ನು ಸ್ತುತಿಸಲು ಕಾವ್ಯಶಕ್ತಿಯನ್ನು ಬಳಸಬೇಕಲ್ಲದೆ ಮಾನವರಿಗಲ್ಲವೆಂಬ ಒಂದು ಸಂಪ್ರದಾಯವನ್ನು ಕನ್ನಡ ಸಾಹಿತ್ಯಕ್ಕೆ ರೂಢಿ ತಂದಂತಹ ಒಬ್ಬ ಹೆಸರಾಂತ ಸಾಹಿತಿ ಕವಿ, ರಗಳೆ ಕವಿ ಹರಿಹರ. ಹರಿಹರ ಅನೇಕ ಕೃತಿಗಳಲ್ಲಿ ಬಸವರಾಜ ದೇವರ ರಗಳೆ ಮತ್ತು ನಂಬಿಯಣ್ಣನ ರಗಳೆ ಜನಮಾನಸದಲ್ಲಿ ಉಳಿದಿರುವಂತಹ ಕಾವ್ಯ. ಇಂತಹ ನಂಬಿ ಅಣ್ಣನ ರಗಳೆ ಎಂಬ ಕೃತಿಯಿಂದ ಆಯ್ದ ಗದ್ಯ ಪಾಠವೇ ಹರಲೀಲೆ ಎನ್ನುವಂತಹ ಒಂದು ಪಾಠವನ್ನು ನಾವು ಇವತ್ತು ಅಭ್ಯಾಸ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಸಾವಿರದ ಎರಡು ನೂರರಲ್ಲಿ ಹಂಪೆಯ ವಿರೂಪಾಕ್ಷನನ್ನ ಆರಾಧ್ಯ ದೈವನ್ನಾಗಿಸಿಕೊಂಡಂತಹ ಹರಿಹರ ಕವಿಯು ಮಹಾದೇವ ಮತ್ತು ರುದ್ರಾಣಿ ದಂಪತಿಗಳ ಮಗನಾಗಿ ಜನಿಸ್ತಾರೆ. ಇವರ ವಿದ್ಯಾಗುರು ಮಾಯಿದೇವ ಎನ್ನುವಂಥವರು. ಇವರು ಪಂಪಾಶತಕ, ರಕ್ಷಾಶತಕ, ಮುಡಿಗೆಯ ಅಷ್ಟಕ, ನಂಬಿಯಣ್ಣನ ರಗಳೆ, ಬಸವರಾಜ ದೇವರ ರಗಳೆ ಹೀಗೆ ಸಾಹಿತ್ಯ ಕೃತಿಗಳನ್ನು ರಚನೆ ಮಾಡಿದಂತಹ ಕವಿಗೆ ರಗಳೆ ಕವಿ ಎಂಬ ಬಿರುದನ್ನು ನಾವು ಕಾಣ್ತಾ ಹೋಗ್ತೇವೆ. ಆತ್ಮೀಯರೇ, ಮುಂದುವರೆದು ಇವತ್ತು ಈ ಹರಲೀಲೆ ಪಾಠದ ಪ್ರಾರಂಭದ ಮುನ್ನ ತಮಗೆ ಈ ಹರಿ ಹರ ಹರ ಎಂತಹ ಲೀಲೆಗಳನ್ನು ಮಾಡ್ದ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಕಥೆಯನ್ನು ನಿಮ್ಮ ಮುಂದೆ ನಾನೀಗ ಹೇಳಲಿಕ್ಕೆ ಹೊರಟಿದ್ದೇನೆ. ಆತ್ಮೀಯರೇ, ಆ ಪರಮಾತ್ಮನಾದ ಶಿವ ಕೈಲಾಸವಾಸಿ. ಆತನ ಗಣಗಳಲ್ಲಿ ಹೂವು ಹಂಚುವ ಕಾಯಕವನ್ನ ಮಾಡ್ತಾ ಇದ್ದಂಥವನು ಪುಷ್ಪದತ್ತ. ಪುಷ್ಪದತ್ತ ಶಿವಗಣದ ಸದಸ್ಯರಲ್ಲಿ ಒಬ್ಬ. ಶಿವಗಣದ ಸದಸ್ಯರಿಗೆ ನಿತ್ಯವೂ ಹೂಗಳನ್ನು ತಂದು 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 ಶಿವಗಣ ಪ್ರಪಂಚಕ್ಕೆ ಹಂಚ್ತಾ ಇದ್ದಂಥವನು ಪುಷ್ಪದತ್ತ. ಅದೇ ಕೈಲಾಸದಲ್ಲಿ ಇರುವರು ರುದ್ರಕನ್ನಿಕೆಯರಿದ್ದರು. ಅವರ ಹೆಸರು ಕನಕಲತೆ ಮತ್ತು ಕಾಂತಿಮತಿ. ಈ ಕನಕಲತೆ ಮತ್ತು ಕಾಂತಿಮತಿಯರು ಪ್ರತಿನಿತ್ಯ ಹೂವನ್ನು ಬಿಡಿಸ್ಲಿಕ್ಕೆ ಹೋಗ್ತಿದ್ರು. ಪುಷ್ಪದತ್ತನೂ ಕೂಡ ಹೂವನ್ನು ಬಿಡಿಸ್ಲಿಕ್ಕೆ ಹೋಗ್ತಿದ್ದ. ಹೂವನ್ನು ತರುವಾಗ ಒಂದು ಕಡೆ ಹೂವಿನ ಗಿಡಗಳ ಸಾಲಿನಲ್ಲಿ ಪುಷ್ಪದತ್ತನಿದ್ದಾನೆ, ಇನ್ನೊಂದು ಕಡೆ ಕನಕಲತೆ ಕಾಂತಿಮತಿಯರಿದ್ದಾರೆ. ಪುಷ್ಪದತ್ತ ತನ್ನ ಬುಟ್ಟಿಯನ್ನು ಹಿಡಿದು ಹೂವನ್ನು ಕಿತ್ಕೊಂಡು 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 ಹಾಕ್ಕೊಳ್ತಾ ಇದ್ದಾನೆ. ಆ ಕಡೆ ಒಂದೇ ಗಿಡದ ಮರೆಯಲ್ಲಿ ಹೀಗೆ ನೋಡ್ತಾ ಆ ಪುಷ್ಪದತ್ತನ ಕನಕಲತೆ ಕಾಂತಿಮಿತಿಯರು ಆ ಪುಷ್ಪದತ್ತನನ್ನು ನೋಡ್ತಾ ಹೂವನ್ನು ಕಿತ್ಕೊಂಡು ಆ ಬುಟ್ಟಿಯಲ್ಲಿ ಮುಡ್ಕೋತ ಹಾಕೋತ ಹೋಗ್ತಾ ಇದ್ದಾರೆ. ನಿತ್ಯವೂ ಹೀಗೆ ಹೂವನ್ನು ತಗೊಳ್ಳಿಕ್ಕೆ ಮುರಿಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಈ ಈರ್ವರ ನಡುವೆ ಅನುರಾಗ ಭಾವ ಶುರುವಾಗ್ತದೆ. ಈ ಅನುರಾಗ ಭಾವವಿರೋದು ಶಿವನಿಗೆ ಗೊತ್ತಾಗ್ತದೆ. ಶಿವನ ಗಣಗಳು ಇಂತಹ ಭಾವನೆಗಳನ್ನು, ವಿಕಾರದ ಭಾವನೆಗಳನ್ನು ಹೊಂದಬಾರದು ಅಂತ ಹೇಳಿ ಪರಮಾತ್ಮನಾದ ಶಿವ ಆ ರುದ್ರಕನ್ನಿಕೆಯರಿಗೂ ಮತ್ತು ಪುಷ್ಪದತ್ತನಿಗೂ ಶಾಪ ಹಾಕ್ತಾನೆ. ಏನಂತ? ಭೂಲೋಕದಲ್ಲಿ ಮಾನವರಾಗಿ ಹುಟ್ಟಿ ಎಂಬುದಾಗಿ ಶಾಪವನ್ನು ಹಾಕ್ತಾರೆ.
ಶಾಪಗ್ರಸ್ತನಾದಂತಹ ಪುಷ್ಪದತ್ತ ಪರಮಾತ್ಮನಲ್ಲಿ, ದೇವಾ ನನ್ನ ತಪ್ಪನ್ನು ಮನ್ನಿಸು, ಒಮ್ಮೆ ನನ್ನನ್ನು ಕ್ಷಮಿಸು ಅಂತ ಕೇಳಿದಾಗ, ಈಗ ನಾನು ಕ್ಷಮಿಸಲಾರೆ, ನನ್ನ ಇಚ್ಛೆ ಬಂದಾಗ ನಿನಗೆ ಕ್ಷಮೆ ಕೊಡ್ತೇನೆ ಅಂತ ಹೇಳ್ತಾನೆ. ಈರ್ವರು ಈಗ ಕೈಲಾಸದಿಂದ ಭೂಲೋಕದಲ್ಲಿ ಮರ್ತ್ಯಲೋಕದಲ್ಲಿ ಮಾನವರಾಗಿ ಹುಟ್ಟುವಂತಹ ಪ್ರಸಂಗ ಬರ್ತದೆ. ಇದು ಕೈಲಾಸವಾದರೆ ಮತ್ತೊಂದು ಕಡೆ ಭೂಲೋಕದ ಚೋಳ ದೇಶದ ಮಣಮಂದ ಪುತ್ತೂರು, ಯಾವುದೋ ಮಣಮಂದ ಪುತ್ತೂರು ಎಂಬ ಒಂದು ಪಟ್ಟಣ. ಅಲ್ಲಿ ಒಬ್ಬ ರಾಜ ಇದ್ದಾನೆ, ಆತನ ಹೆಸರು ನರಸಿಂಗಮೊನೆ. ರಾಜ ನರಸಿಂಗಮೊನೆ ಆಳ್ತಾ ಇದ್ದಂತಹ ಪಟ್ಟಣದಲ್ಲಿ ಇಬ್ಬರು ಶಿವಭಕ್ತ ದಂಪತಿಗಳಿದ್ದಾರೆ. ಆತನ ಹೆಸರು ಜಡೆಯ ನಾಯನಾರ, ಆಕೆಯ ಪತಿ ಸತಿ ಯಶಜ್ಞಾನದೇವಿ. ಈ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ಪರಮಾತ್ಮನನ್ನ ಧ್ಯಾನ ಮಾಡ್ತಾ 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 ಶಿವನನ್ನೇ ನಂಬಿದ್ದರಿಂದ ಆ ಯಶಜ್ಞಾನದೇವಿಯ ಗರ್ಭದಲ್ಲಿ ಒಂದು ಪವಿತ್ರವಾದಂತಹ ಮಗು ಜನಿಸುತ್ತೆ. ಆ ಮಗುವಿನ ಜನ್ಮವೇ ಕೈಲಾಸದಲ್ಲಿದ್ದಂತಹ ಶಾಪಗ್ರಸ್ತನಾದ ಪುಷ್ಪದತ್ತನ ಜೀವ. ಪುಷ್ಪದತ್ತ ಜಡೆಯ ನಾಯನಾರ ಮತ್ತು ಯಶಜ್ಞಾನ ದೇವಿ ದಂಪತಿಗಳ ಮಗನಾಗಿ ಜನಿಸ್ತಾನೆ. ಆತನಿಗೆ ಹೆಸರಿಡುವ ಪ್ರಸಂಗ ಬರ್ತದೆ. ಆಗ ಪರಮಾತ್ಮನನ್ನ ನಂಬಿ ಆತನ ಭಕ್ತಿಯಿಂದ ಹುಟ್ಟಿದ್ದರಿಂದ ಆತನಿಗೆ ನಂಬಿ ಅಣ್ಣ ಅಂತ ಹೆಸರಿಡಲಾಗ್ತದೆ. ನಂಬಿ ಅಣ್ಣ ಎಂದು ಹೆಸರನ್ನ ಇಡ್ತಾರೆ. ನಂಬಿ ಅಣ್ಣ ಬಹಳ ಸುರದ್ರೂಪಿ ಸುಂದರ, ಸೌಂದರ್ಯವನ್ನೇ ಧರಿಸಿ ಬಂದಂಥವ, ಸೌಂದರ್ಯದ ಅಧಿಪತಿಯಾದಂಥವ. ಬೆಳೀತಾ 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 ಇರಬೇಕಾದ್ರೆ ಒಮ್ಮೆ ಆ ಸಾಮ್ರಾಜ್ಯದಲ್ಲಿ ಮಣಮಂದ ಪುತ್ತೂರಿಗೆ ಆನೆಯೊಂದು ಬರ್ತದೆ, ಮದಿಸಿದ ಆನೆಯೊಂದು ಬರ್ತದೆ. ಎಲ್ಲರೂ ಕೂಡ ಅದನ್ನು ಓಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಆಗೋದಿಲ್ಲ. ಆದರೆ ಆಡ್ತಾ ಆಡ್ತಾ ಬಂದಂತಹ ಪುಟ್ಟ ಹುಡುಗ ನಂಬಿ ಅಣ್ಣನನ್ನು ನೋಡಿ ಆ ಆನೆ ತನ್ನೆರಡೂ ಕಾಲುಗಳನ್ನು ಮೇಲೆತ್ತಿ ಸೊಂಡಿಲನ್ನು ಮುಂದೆ ಬಾಗಿಸಿ ಆತನಿಗೆ ಶರಣಾಗತಿಯ ಪ್ರತೀಕವಾಗಿ ನಮಸ್ಕರಿಸಿ ಅದು ವಾಪಸ್ ಹೊರಟೋಗ್ಬಿಡುತ್ತೆ. ಇದನ್ನು ಗಮನಿಸಿದಂತಹ ಆ ಪಟ್ಟಣದ ದೊರೆ ನರಸಿಂಗ ಮನೆ ಆ ಹುಡುಗನಲ್ಲಿರುವಂತಹ ದೈವಶಕ್ತಿಯನ್ನ ಕಂಡು ಬೆರಗಾಗ್ತಾನೆ. ತದನಂತರ ಆ ಜಡೆಯ ನಾಯನಾರ ಮತ್ತು ಯಶಜ್ಞಾನ ದೇವಿಯವರ ಬಳಿ ಹೋಗಿ ಒಂದು ವಿಜ್ಞಾಪನೆಯನ್ನು ಮಾಡ್ಕೋತಾನೆ. ನೋಡಿ, ಈ ಕಂದನನ್ನು ನನಗೆ ವರವಾಗಿ ಅಥವಾ ದತ್ತುವಾಗಿ ಕೊಡಿ, ನಾನು ಅವನನ್ನು ಸಾಕ್ತೇನೆ, ಈ ಸಾಮ್ರಾಜ್ಯದ ರಾಜನನ್ನಾಗಿ ಮಾಡ್ತೇನೆ, ನನಗೂ ಮಕ್ಕಳಿಲ್ಲ, ಹೇಗಿದ್ರು ಆತ ಇಲ್ಲೇ ಬೆಳೀತಿರ್ತಾನೆ ಅಂದಾಗ ತಾಯಿಗಂತೂ ಮನಸ್ಸಿರೋದಿಲ್ಲ. ಆ ಹುಡುಗ ನಂಬಿಯಣ್ಣನ ತಂದೆ ಒಲ್ಲದ ಮನಸ್ಸಿನಿಂದ ಇದಕ್ಕೆ ಒಪ್ಕೊಳ್ತಾನೆ. ಕಾಲಾಂತರದಲ್ಲಿ ಆ ಹುಡುಗ ವೈಭೋಗದ ಜೀವನವನ್ನು ಮಾಡ್ತಾ ಅನೇಕ ವಿದ್ಯೆಗಳನ್ನು ಕಲ್ತ, ರಾಜ ತತ್ವವನ್ನು ಮೆರೆಯುವಂತಹ ಪಾಂಡಿತ್ಯವನ್ನು ಗಳಿಸ್ದ. ಆತನಿಗೆ ಹೆಸರನ್ನು ಬದಲಾವಣೆ ಮಾಡಲಾಯಿತು. ನಂಬಿ ಅಣ್ಣ ಎಂಬ ಹೆಸರನ್ನು ತೆಗೆದು ಸೌಂದರ್ಯ ಪೆರುಮಾಳ್, ಸೌಂದರ್ಯದ ಅಧಿಪತಿ ಅಂತ ಹೇಳಿ ಆ ನರಸಿಂಗ ಮೊನೆ ಸೌಂದರ್ಯ ಪೆರುಮಾಳ್ ಎಂಬುದಾಗಿ ಹೆಸರನ್ನು ಇಡ್ತಾನೆ. ತದನಂತರ ಸೌಂದರ್ಯ ಪೆರುಮಾಳ್ ಬೆಳೆದ ಯುವಕ, ಅಪಾರ ಜ್ಞಾನಿ, ಸುರದ್ರೂಪಿ ಸುಂದರ. ಆತನಿಗೆ ಒಂದು ಒಳ್ಳೆ ಲಕ್ಷಣವಾದ ಹೆಣ್ಣು ಮಗಳನ್ನು ತಂದು ಮದುವೆ ಮಾಡಬೇಕಾಗಿರುತ್ತೆ. ದೈವ ವಿಧಿ ಎಂಬಂತೆ ಅಲ್ಲಿ ಶಾಪಗ್ರಸ್ತರಾಗಿದ್ದ ಕೈಲಾಸದಲ್ಲಿದ್ದ ಕನಕಲತೆ ಮತ್ತು ಕಾಂತಿಮತಿಯರು ಇವತ್ತು ಭೂಲೋಕದ ತಿರುವಾಯೂರು ಮತ್ತು ತಿರುವತ್ತಿಯೂರಿನಲ್ಲಿ ಪರವೆ ಮತ್ತು ಸಂಕೀಲೆ ಎಂಬ ನಾಮದಿಂದ ಜನಿಸಿದ್ದಾರೆ. ಈಗ ಆ ಪರವೆ ಸಂಕೀಲಿಯರ ಜೊತೆಗೆ ನಮ್ಮ ನಂಬಿಯಣ್ಣನ ವಿವಾಹ ಪ್ರಸಂಗ ನಡೀತಾ ಇದೆ. ಹಾಗಾಗಿ ಪರವೆ ಮತ್ತು ಸಂಕೀಲೆ ಈರ್ವರ ನಡುವೆ ವಿವಾಹವನ್ನು ನೋಡಿದಂತಹ ನಮ್ಮ ಶಿವ ತನ್ನ ಒಡತಿಯಾದಂತಹ ಗಿರಿಜೆಗೆ ಹೇಳಿ ಭೂಲೋಕಕ್ಕೆ ಬಂದು ನಂಬಿಯಣ್ಣನನ್ನು ಕರೆದುಕೊಂಡು ಹೋಗುವ ಪ್ರಸಂಗವನ್ನು ಅತ್ಯಂತ ಮನಮುಟ್ಟುವ ಹಾಗೆ ಹಾಸ್ಯದ ನೆಲೆಗಟ್ಟಿನಲ್ಲಿ ಹರಿಹರ ಕವಿ ಪರಮಾತ್ಮನನ್ನ ವೃದ್ಧ ಮಹೇಶ್ವರನನ್ನಾಗಿ ವರ್ಣಿಸುವಂತಹ ಗದ್ಯ ಪಾಠವೇ ಹರಲೀಲೆ. ಮತ್ತೊಮ್ಮೆ ಗಮನಿಸಿ, ಕೈಲಾಸದಲ್ಲಿ ಹೂವು ಹಂಚುವ ಕಾಯಕವನ್ನು ಮಾಡ್ತಾ ಇದ್ದವರು ಯಾರು? ಪುಷ್ಪದತ್ತ. ಈತ ರುದ್ರಕನ್ನಿಕೆಯರಾದ ಕನಕಲತೆ ಕಾಂತಿಮತಿಯರನ್ನ ಅನುರಾಗ ಭಾವದಿಂದ ಕಂಡಿದ್ದರಿಂದ ಇವರಿಗೆ ಶಿವ ಭೂಲೋಕದಲ್ಲಿ ಮಾನವರಾಗಿ ಹುಟ್ಟಿ ಎಂಬುದಾಗಿ ಶಾಪ ಕೊಡ್ತಾನೆ. ನನ್ನ ತಪ್ಪನ್ನು ಮನ್ನಿಸಿ ದೇವಾ ಅಂತ ಕೇಳಿಕೊಂಡಾಗ ಕಾಲಾಂತರದಲ್ಲಿ ನಿನ್ನನ್ನು ನಾನು ಮತ್ತೆ ವಾಪಸ್ ಕರ್ಕೊಳ್ತೇನೆ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಭೂಲೋಕದಲ್ಲಿ ಮಾನವರಾಗಿ ಹುಟ್ಟುತ್ತಾರೆ. ಚೋಳ ದೇಶದ ಮಣಮಂದ ಪುತ್ತೂರಿನಲ್ಲಿ ತಿರುವಾಯೂರಿನ ನರಸಿಂಗಮನೆ ಆಸ್ಥಾನದಲ್ಲಿರುವ ಜಡೆಯ ನಾಯನಾರ ಯಶಜ್ಞಾನ ದೇವಿ ದಂಪತಿಗಳ ಮಗನಾಗಿ ಜನಿಸ್ತಾನೆ. ಶಿವನನ್ನೇ ನಂಬಿ ಹುಟ್ಟಿದ್ದರಿಂದ ಈ ಪುಟ್ಟ ಬಾಲಕನಿಗೆ ನಂಬಿ ಅಣ್ಣ ಅಂತ ಹೆಸರಿಡ್ತಾರೆ. ನಂಬಿ ಅಣ್ಣನ ಶಕ್ತಿ ಒಂದು ಆನೆಯು ಬಂದಾಗ ಗೊತ್ತಾಗ್ತದೆ. ಅದನ್ನು ಗಮನಿಸಿದಂತಹ ರಾಜ ನರಸಿಂಗ ಮೊನೆ ಆ ಹುಡುಗನನ್ನ ತನಗೆ ದತ್ತುವಾಗಿ ಕೊಡಬೇಕು ಅಂತ ಹೇಳಿ ತೆಗೆದುಕೊಂಡು ಹೋಗಿ ಅವನಿಗೆ ಸೌಂದರ್ಯ ಪೆರುಮಾಳ್ ಅಂತ ಹೆಸರಿಡ್ತಾನೆ. ಬೆಳೆದ ಹುಡುಗನಿಗೆ ತಿರುವಾಯೂರು ತಿರುವತ್ತಿಯೂರಿನಲ್ಲಿರುವ ಪರವೇ ಸಂಕೀಲಿಯರೊಡನೆ ವಿವಾಹ ಮಾಡ್ ಮಾಡಲಿಕ್ಕೆ ಸಿದ್ಧನಾಗಿದ್ದಾನೆ. ಆ ವಿವಾಹ ಮಂಟಪಕ್ಕೆ ಪರಮಾತ್ಮ ತನ್ನ ಒಡತಿಯಾದ ಗಿರಿಜೆಯೊಂದಿಗೆ ಬಂದು ಆ ಮದುವೆಯ ಮಂಟಪದಲ್ಲಿ ಮಾಡುವ ಅವಾಂತರಗಳನ್ನು ವರ್ಣಿಸುವಂತಹ ಗದ್ಯ ಪಾಠವೇ ಹರಲೀಲೆ. ಹಾಗಾದರೆ ಈ ಹರಲೀಲೆ ನಮ್ಮ ಮಕ್ಕಳಿಗೆ ಏನು ಹೇಳ್ತದೆ, ಇದರ ಆಶಯ ಭಾವ ಏನು ಅನ್ನೋದನ್ನು ನಾವು ತಿಳ್ಕೊಳ್ತಾ ಹೋಗೋಣ.
ಈ ಹರಲೀಲೆ ಗದ್ಯಪಾಠದಲ್ಲಿ ವೃದ್ಧ ಮಾಹೇಶ್ವರನ ಸ್ಥಳ ವರ್ಣನೆಯನ್ನ ಸ್ಥಳದ ವರ್ಣನೆಯನ್ನ ಮಾಡಲಾಗ್ತದೆ. ಆತನ ನಡೆನುಡಿ, ಹಾವಭಾವ ಸಹೃದಯನ ಮನಸ್ಸಿಗೆ ಮುದ ನೀಡ್ತದೆ. ಆ ಮದುವೆ ಮಂಟಪಕ್ಕೆ ಆ ಶಿವ ಬರುವಾಗ ಅವನು ಆಡುವಂತಹ ಆಟ ಇದೆಯಲ್ಲ, ಯಾವುದೇ ಒಂದು ನೀವು ಕಥೆಯನ್ನು ಕೇಳಿ, ಪರಮಾತ್ಮ ಭೂಲೋಕಕ್ಕೆ ಬಂದಿದ್ದಾನೆ ಅಂದರೆ ಆತ ಬರೋದು ವೃದ್ಧನಾಗಿಯೇ ಅಥವಾ ಭಿಕ್ಷುಕನಾಗಿಯೇ, ಅದರಲ್ಲೂ ಕೂಡ ವೃದ್ಧ ಭಿಕ್ಷುಕನಾಗಿಯೇ. ಅಂತಹ ಪರಮಾತ್ಮನ ನಡೆನುಡಿಗಳು ಓದುಗರಿಗೆ ಮುದ ನೀಡುತ್ತೆ. ತನ್ನ ಅಭಿನಯ ಚಾತುರ್ಯ ಹಾಗೂ ನಟನಾ ಸಾಮರ್ಥ್ಯವನ್ನು ನೋಡಲು ಜಗನ್ಮಾತೆಯಾದ ಗಿರಿಜೆ ಆ ಊರಿನ ಮುಂದಿನ ದೇವಾಲಯದಲ್ಲಿ ನಾನು ಇರ್ತೇನೆ ಅಂಥೇಳಿ ಬಂದು ನಟವರ ಗಂಗಾಧರ ಭಕ್ತ ಉದ್ಧಾರಕನ ಸೊಗಸಾದ ನಟನೆಯನ್ನು ಆತ ಮಾಡ್ತಾನೆ, ಇವರು ನೋಡ್ತಾರೆ. ಈ ಇದನ್ನು ಹರಿಹರ ಕವಿ ತನ್ನ ಕೈಯಲ್ಲಿ ಅದೆಷ್ಟು ಪದಗಳಲ್ಲಿ ಚೆನ್ನಾಗಿ ನರ್ತಿಸ್ತಾನೆ, ವರ್ಣಿಸ್ತಾನೆ. ಇಡೀ ಕಾವ್ಯವನ್ನೇ ಮತ್ತೆ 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 ಓದಬೇಕೆಂಬ ಆಶಯ ಸಹೃದಯನಿಗೆ ಉಂಟಾಗ್ತದೆ. ಶಿವನ ನೃತ್ಯವನ್ನು ನೋಡಿದ ಶರಣರು ಮತ್ತೊಮ್ಮೆ ಆತನನ್ನು ಕಾಣಲು ಕಾತರಿಸುವಂತೆ ಇಡೀ ಕಾವ್ಯವನ್ನು ಮತ್ತೊಂದ್ಸರಿ ಓದೋಣ, ಮತ್ತೊಂದ್ಸರಿ ಕೇಳೋಣ, ಮತ್ತೊಮ್ಮೆ ಆಲಿಸೋಣ ಅನ್ನೋ ಹಾಗೆ ನಂಬಿಯಣ್ಣನ ರಗಳೆ ಎಂಬ ಪದ್ಯ ಭಾಗದಲ್ಲಿ ವೃದ್ಧ ಮಹೇಶ್ವರನ ಅಭಿನಯ ಸಹೃದಯರನ್ನ ಹಾಸ್ಯದ ಹೊನಲಾಗಿ ಹೊರಹೊಮ್ಮಿಸುತ್ತೆ. ಅಂತಹ ಗದ್ಯಪಾಠ ಈ ಹರಲೀಲೆ. ಈ ವಿಡಿಯೋದಲ್ಲಿ ನಾವು ಹರಿಹರ ಕವಿಯ ಪರಿಚಯವನ್ನು ಮಾಡ್ಕೋತಾ ಶಿವನು ಮದುವೆ ಮಂಟಪಕ್ಕೆ ಬರಲಿಕ್ಕೆ ಏನು ಕಾರಣ ಅನ್ನೋ ಒಂದು ಪೂರ್ವ ಕಥೆಯನ್ನು ತಿಳ್ಕೊಳ್ತಾ ಈ ಗದ್ಯಪಾಠದ ಬಹುಮುಖ್ಯ ಆಶಯ ಏನು ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಹಾಗಾದರೆ ಮದುವೆಯ ಮಂಟಪದಲ್ಲಿ ನಮ್ಮ ನಂಬಿ ಅಣ್ಣನ ತಯಾರಿ ಹೇಗಿದೆ, ಅಲ್ಲಿಗೆ ನಮ್ಮ ಪರಶಿವ ಹೇಗೆ ಬಂದು ಮದುವೆಯ ಮಂಟಪದಲ್ಲಿ ಅವಾಂತರ ಮಾಡ್ತಾನೆ ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಇದುವರೆಗೂ ತಾವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದನ್ನು ಇತರ ಸ್ನೇಹಿತರಿಗೆ ಹಂಚ್ಕೊಳ್ಳಿ, ನನ್ನನ್ನು ನೀವು ಸಹಕಾರ ನೀಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರ್ತೀರಿ ಅಂತ ಭಾವಿಸ್ತಾ ಎಲ್ಲರಿಗೂ ಶುಭವಾಗಲಿ.